ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH Study Circleಗೆ ಆತ್ಮೀಯ ಸ್ವಾಗತ. ಬನ್ನಿ, ಪೊಲೀಸ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ 60 ಟಾಪಿಕ್ಗಳ ಸರಣಿಯನ್ನು ನೋಡ್ತಾ ಇದ್ದೀವಿ. ಇದು ಭಾಗ 13 ಅಂತಕ್ಕಂಥದ್ದು. ಭಾಗ 13 ವಿಷಯ ಸಂವಿಧಾನಿಕ ಸಂಸ್ಥೆಗಳು ಮತ್ತು ಸಂವಿಧಾನಿಕವಲ್ಲದ ಸಂಸ್ಥೆಗಳು ಅಂತಕ್ಕಂಥದ್ದು. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ಈ ಒಂದು ಟಾಪಿಕ್ಕು ಇಂಪಾರ್ಟೆಂಟ್ ಆಗಿರ್ತದೆ. SDA, FDA, DAR ಮತ್ತು ಸಿವಿಲ್ ಪೊಲೀಸ್ಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಇವನ್ KSಗೂ ಕೂಡ ಈ ಒಂದು ಟಾಪಿಕ್ ಇಂಪಾರ್ಟೆಂಟ್ ಆಗಿರ್ತದೆ. ಭಾರತೀಯ ಸಂವಿಧಾನದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿದೆ. ಅದಕ್ಕೋಸ್ಕರ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಸಂವಿಧಾನಿಕ ಸಂಸ್ಥೆಗಳು ಮತ್ತು ಸಂವಿಧಾನಿಕವಲ್ಲದ ಸಂಸ್ಥೆಗಳ ನಡುವೆ ಏನು ವ್ಯತ್ಯಾಸ ಕಂಡುಬರುತ್ತೆ, ಅದು ಮುಖ್ಯವಾಗಿರ್ತದೆ ತಿಳ್ಕೊಳ್ತಕ್ಕಂಥದ್ದು. ಮೊದಲನೇದಾಗಿ ಸಂವಿಧಾನಿಕ ಸಂಸ್ಥೆಗಳಂತಕ್ಕಂಥ ನೋಡೋದಾದರೆ ತಮ್ಮ ಅಧಿಕಾರವು ಸಂವಿಧಾನದಿಂದ ಪಡೆದಿರ್ತವೆ. ಏನು ಮಾಡ್ತವೆ ಇವು ಸಂವಿಧಾನಿಕ ಸಂಸ್ಥೆಗಳು? ಸಂವಿಧಾನದಿಂದ ಈ ಒಂದು ಅಧಿಕಾರವನ್ನು ಪಡೆದುಕೊಂಡಿರ್ತವೆ. ಇವು ಸಂವಿಧಾನದಲ್ಲಿ ಉಲ್ಲೇಖ ಇರ್ತಕ್ಕಂಥವು. ಈ ಸಂಸ್ಥೆಗಳು ಆಡಳಿತ ಕಾರ್ಯವಿಧಾನಗಳಲ್ಲಿ ಬದಲಾವಣೆ ತರಬೇಕಾದ್ರೆ ಸಂವಿಧಾನ ತಿದ್ದುಪಡಿ ಅವಶ್ಯಕವಾಗಿರುತ್ತದೆ ಅಂತಕ್ಕಂಥದ್ದು. ಯಾವುದೇ ಸಂವಿಧಾನಿಕ ಸಂಸ್ಥೆಗಳನ್ನು ತಿದ್ದುಪಡಿ ಮಾಡಬೇಕಾದ್ರೆ ಅಥವಾ ಏನಾದರೂ ಆಡಳಿತದಲ್ಲಿ ಬದಲಾವಣೆ ತರಬೇಕಾದ್ರೆ ಸಂವಿಧಾನ ತಿದ್ದುಪಡಿ ಮಾಡಬೇಕಾಗುತ್ತೆ. ಅದೇ ರೀತಿ ಸಂವಿಧಾನಿಕವಲ್ಲದ ಸಂಸ್ಥೆಗಳ ಬಗ್ಗೆ ನೋಡೋದಾದರೆ ಇವು ಸಂಸತ್ತಿನ ಕಾಯ್ದೆ ಮೂಲಕ ರಚಿಸಲಾಗಿರ್ತಕ್ಕಂಥದ್ದು. ಯಾವುದು? ಸಂವಿಧಾನಿಕವಲ್ಲದ ಸಂಸ್ಥೆಗಳು ಸಂಸತ್ತಿನ ಕಾಯ್ದೆಗಳ ಮೂಲಕ ಒಂದು ರಚನೆ ಆಗ್ತಕ್ಕಂಥದ್ದು. ತಮ್ಮ ಅಧಿಕಾರ ಸಂಸತ್ತು ಮಾಡಿದ ಕಾನೂನಿನಿಂದ ಪಡೆದುಕೊಂಡಿರ್ತವೆ. ಏನು ಮಾಡ್ತವೆ? ಅಧಿಕಾರ ಏನಾಗಿರ್ತದೆ? ಸಂಸತ್ತು ಮಾಡಿದ ಕಾನೂನಿನಿಂದ ಪಡೆದುಕೊಂಡಿರ್ತವೆ. ಇವು ಶಾಸನಬದ್ಧ ಸಂಸ್ಥೆಗಳಂತನೂ ಕೂಡ ಕರೆಯಲಾಗುತ್ತದೆ. ಯಾವುವು? ಸಂವಿಧಾನಿಕವಲ್ಲದ ಸಂಸ್ಥೆಗಳನ್ನು ಶಾಸನಬದ್ಧ ಸಂಸ್ಥೆಗಳಂತ ಹೇಳಿ ಕೂಡ ಕರೆಯಲಾಗುತ್ತದೆ. ಮುಂದೆ ನೋಡ್ತಾ ಹೋಗೋಣ ಸಂವಿಧಾನಿಕ ಸಂಸ್ಥೆಗಳು ಅಂತಕ್ಕಂಥದ್ದು. ಇವು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕರು ಅಂತಕ್ಕಂಥದ್ದು. ಮೊದಲನೇದಾಗಿ ಭಾರತ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ CAG ಅಂತೇಳಿ ಕರೆಯಲಾಗ್ತದೆ. ಕಂಟ್ರೋಲರ್ ಆಡಿಟರ್ ಜನರಲ್ ಅಂತೇಳಿ. ಇದು ವಿಧಿ ಭಾರತ ಸಂವಿಧಾನ ವಿಧಿಯಲ್ಲಿ 148ನೇ ವಿಧಿ ಇವು ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಪ್ರಸ್ತುತ CAG ಯಾರಿದ್ದಾರೆ ಅಂತ ಕೇಳಿದ್ರೆ ಗಿರೀಶ್ ಚಂದ್ರ ಮುರ್ಮುರವರು ಪ್ರಸ್ತುತ 2023ಕ್ಕೆ ಇವರು ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಅದೇ ರೀತಿ ಎರಡನೇದಾಗಿ ಕೇಂದ್ರ ಚುನಾವಣಾ ಆಯೋಗ ಅಂತಕ್ಕಂಥದ್ದು.
324ನೇ ವಿಧಿಯ ಅಡಿಯಲ್ಲಿ ಈ ಒಂದು ಸಂವಿಧಾನಿಕ ಸಂಸ್ಥೆಯಾಗಿದೆ. ಯಾವುದು? ಕೇಂದ್ರ ಚುನಾವಣಾ ಆಯೋಗ. ಪ್ರಸ್ತುತ ಇದರ ಅಧ್ಯಕ್ಷರು ಯಾರಾಗಿದ್ದಾರೆ ಅಂದರೆ ರಾಜೀವ್ ಕುಮಾರ್ ಅಂತಕ್ಕಂಥವ್ರು ಪ್ರಸ್ತುತ ಇದರ ಅಧ್ಯಕ್ಷರೇ ಕಾರ್ಯನಿರ್ವಹಿಸ್ತಾರೆ, ಚುನಾವಣಾ ಆಯೋಗದ ಒಬ್ಬರು ಅಧ್ಯಕ್ಷರು. ಅದೇ ರೀತಿ ಕೇಂದ್ರ ಲೋಕಸೇವಾ ಆಯೋಗ ಅಂತಕ್ಕಂಥದ್ದು ಮೂರನೇದಾಗಿ ಕೇಂದ್ರ ಲೋಕಸೇವಾ ಆಯೋಗ 315ನೇ ವಿಧಿ ಅಡಿಯಲ್ಲಿ ಇದು ಕೂಡ ಸಂವಿಧಾನಿಕ ಸಂಸ್ಥೆಯಾಗಿದೆ. ಪ್ರಸ್ತುತ ಇದರ ಅಧ್ಯಕ್ಷರು ಪ್ರದೀಪ್ ಕುಮಾರ್ ಜೋಶಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಮುಂದೆ ನೋಡ್ತೀವಿ ರಾಜ್ಯ ಲೋಕಸೇವಾ ಆಯೋಗ ಅಂತಕ್ಕಂಥದ್ದು. ರಾಜ್ಯ ಲೋಕಸೇವಾ ಆಯೋಗ ವಿಧಿ 315ರಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇದು ಕೂಡ ಸಂವಿಧಾನಿಕ ಸಂಸ್ಥೆಯಾಗಿದೆ. ಪ್ರಸ್ತುತ ಇದರ ಅಧ್ಯಕ್ಷರು ಷಡಕ್ಷರಿ ಸ್ವಾಮಿ ಅಂತಕ್ಕಂಥವ್ರು ಪ್ರಸ್ತುತ ಇದರ ಅಧ್ಯಕ್ಷರಾಗಿದ್ದಾರೆ ಅಂತಕ್ಕಂಥದ್ದು. ಅದೇ ರೀತಿ ನೋಡ್ತೀವಿ ಕೇಂದ್ರ ಹಣಕಾಸು ಆಯೋಗ. ಕೇಂದ್ರ ಹಣಕಾಸು ಆಯೋಗ 280ನೇ ವಿಧಿಯಡಿಯಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನೋಡ್ತೀವಿ ಸಂವಿಧಾನದಲ್ಲಿ ಅಂತಕ್ಕಂಥದ್ದು. ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ಹಣಕಾಸು ಆಯೋಗದ NK Singh ರವರು. ಇವರು 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಕೇಂದ್ರ ಹಣಕಾಸು ಆಯೋಗ ಇದೊಂದು ಸಂವಿಧಾನಿಕ ಸಂಸ್ಥೆಯಾಗಿದೆ ಅಂತಕ್ಕಂಥದ್ದು. ಅದೇ ರೀತಿ ಅಟಾರ್ನಿ ಜನರಲ್ ಅವರು ವಿಧಿ 76ರಲ್ಲಿ ಇವರ ಬಗ್ಗೆ ಮಾಹಿತಿ ನೋಡ್ಬೋದು. ಪ್ರಸ್ತುತ ವೆಂಕಟರಮಣ, ಆರ್ ವೆಂಕಟರಮಣರವರು ಅಟಾರ್ನಿ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನೋಡ್ತೀವಿ ಅಡ್ವೊಕೇಟ್ ಜನರಲ್ ಅಂತೇಳಿ. ಅಡ್ವೊಕೇಟ್ ಜನರಲ್ 165ನೇ ವಿಧಿಯಲ್ಲಿ ಇವರ ಬಗ್ಗೆ ಮಾಹಿತಿಯನ್ನು ನೋಡ್ತೀವಿ. ಕೆ ಶಶಿಕಿರಣ್ ಶೆಟ್ಟಿ ಅಂತಕ್ಕಂಥವರು ಪ್ರಸ್ತುತ ಅಡ್ವೊಕೇಟ್ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ರಾಜ್ಯ ಲೋಕಸೇವಾ ಆಯೋಗ, ಕೇಂದ್ರ ಹಣಕಾಸು ಆಯೋಗ, ಅಟಾರ್ನಿ ಜನರಲ್, ಅಡ್ವೊಕೇಟ್ ಜನರಲ್ ಅಂತಕ್ಕಂಥವು ಕೂಡ ಇವರು ಈ ಆಯೋಗಗಳು ಸಂವಿಧಾನಿಕ ಸಂಸ್ಥೆಗಳು ಅಂತಕ್ಕಂಥದ್ದು. ಅದೇ ರೀತಿ ನೋಡ್ತಾ ಹೋಗ್ತೀವಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ. ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ ಅಂತಕ್ಕಂಥದ್ದು 338ನೇ ವಿಧಿಯಲ್ಲಿ, ಸರಿ, 338ನೇ ವಿಧಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗ ಅಂತಕ್ಕಂಥದ್ದು ಸಂಸ್ಥೆ. ಅದೇ ರೀತಿ ರಾಷ್ಟ್ರೀಯ ಪರಿಶಿಷ್ಟ ಪಂಗಡಗಳ ಆಯೋಗ ಅಂತಕ್ಕಂಥದ್ದು ಇದು ಕೂಡ 338ರಲ್ಲೇ ಕಾಣಬಹುದು. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಅಂತಕ್ಕಂಥದ್ದು 338 ಬಿ ವಿಧಿಯಡಿಯಲ್ಲಿ ಈ ಒಂದು ಮೂರು ಆಯೋಗಗಳು ಮುಖ್ಯವಾಗಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗ, ಪರಿಶಿಷ್ಟ ಪಂಗಡ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ ಅಂತಕ್ಕಂಥದ್ದು ಮೂರು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವು ಸಂವಿಧಾನಿಕ ಸಂಸ್ಥೆಗಳು ಅಂತಕ್ಕಂಥದ್ದು. ಅದೇ ರೀತಿ ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಅಧಿಕಾರ ಅಂತಕ್ಕಂಥದ್ದು. ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಅಧಿಕಾರ ಅಂತಕ್ಕಂಥದ್ದು 350 ಬಿ ಅಡಿಯಲ್ಲಿ ಮಾಹಿತಿಯನ್ನು ನೋಡ್ತೀವಿ. ಅದೇ ರೀತಿ ಅಂತಾರಾಜ್ಯ ಆಯೋಗ ಅಂತಕ್ಕಂಥದ್ದು. ಅಂತಾರಾಜ್ಯ ಆಯೋಗ 363ನ ವಿಧಿ ಅಡಿಯಲ್ಲಿ ನಾವು ಮಾಹಿತಿ ನೋಡ್ತೀವಿ. ಇದು ಕೂಡ ಸಂವಿಧಾನಿಕ ಸಂಸ್ಥೆ ಅಂತಕ್ಕಂಥದ್ದು.
ಇಲ್ಲಿವರೆಗೆ ನಾವು ಸಂವಿಧಾನಿಕ ಸಂಸ್ಥೆಗಳ ಬಗ್ಗೆ ನೋಡಿದ್ದೀವಿ. ಸಂವಿಧಾನಿಕ ಅಲ್ಲದ ಸಂಸ್ಥೆಗಳು ಅಥವಾ ಸಂವಿಧಾನಿಕವಲ್ಲದ ಸಂಸ್ಥೆಗಳಂತಕ್ಕಂಥದ್ದು ನೋಡ್ತಾ ಹೋಗೋಣ. ಅದೇ ರೀತಿ ಮೊದಲನೇದಾಗಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅಂತಕ್ಕಂಥದ್ದು, ಇದು ಸಂವಿಧಾನಿಕವಲ್ಲದ ಸಂಸ್ಥೆ. ಸ್ಥಾಪನೆಯಾಗಿದ್ದು 1993 ಅಕ್ಟೋಬರ್ 12ರಂದು. ಪ್ರಸ್ತುತ ಇದರ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ HL ದತ್ತು ಅಂತಕ್ಕಂಥವರು. ಇವರು ಹಿಂದೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಕೂಡ ಕಾರ್ಯನಿರ್ವಹಿಸಿದವರು HL ದತ್ತು ಅಂತಕ್ಕಂಥವ್ರು. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ 2007ರಲ್ಲಿ ಸ್ಥಾಪನೆಯಾಗಿರತಕ್ಕಂಥದ್ದು. ಇನ್ನು ನೋಡ್ತಾ ಹೋಗ್ತೀವಿ ರಾಷ್ಟ್ರೀಯ ಮಹಿಳಾ ಆಯೋಗ. ರಾಷ್ಟ್ರೀಯ ಮಹಿಳಾ ಆಯೋಗ 1992 ಜನವರಿ 31ರಂದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಪ್ರಸ್ತುತ ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ರೇಖಾ ಶರ್ಮಾ ಅಂತಕ್ಕಂಥವ್ರು. ಅದೇ ರೀತಿ ನೋಡ್ತಾ ಹೋಗ್ತೀವಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಸ್ಥಾಪನೆ ಆಗಿದ್ದು 1996ರಲ್ಲಿ ಅಂತಕ್ಕಂಥದ್ದು. ಇನ್ನು ರಾಷ್ಟ್ರೀಯ ಕಾನೂನು ಆಯೋಗ ಅಂತಕ್ಕಂಥದ್ದು, ಇದು ಕೂಡ ಸಂವಿಧಾನಿಕವಲ್ಲದ ಸಂಸ್ಥೆ, ಸಂಸತ್ತಿನ ಕಾನೂನಿನ ಮೂಲಕ ರಚನೆ ಆಗಿರ್ತಕ್ಕಂಥವು. ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗ ಅಂತಕ್ಕಂಥದ್ದು 1992ರಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥವು. ಇವಿಷ್ಟು ಸಂವಿಧಾನಿಕವಲ್ಲದ ಸಂಸ್ಥೆಗಳು. ಇನ್ನು ಮುಂದೆ ಇದ್ದಾವೆ, ನೋಡ್ತಾ ಹೋಗೋಣ. ಅದೇ ರೀತಿ ನೀತಿ ಆಯೋಗ ಅಂತಕ್ಕಂಥದ್ದು, ನೀತಿ ಆಯೋಗ ಸ್ಥಾಪನೆಯಾಗಿದ್ದು ಜನವರಿ 1, 2015ರಲ್ಲಿ. ಈ ನೀತಿ ಆಯೋಗ ಅಂತಕ್ಕಂಥದ್ದು ಕೂಡ ಸಂವಿಧಾನಿಕವಲ್ಲದ ಸಂಸ್ಥೆಯಾಗಿದೆ. ಪ್ರಸ್ತುತ ನೀತಿ ಆಯೋಗದ CEO ಯಾರಿದ್ದಾರೆ ಅಂದರೆ BVR Subrahmanyam ಅಂತಕ್ಕಂಥವ್ರು ಪ್ರಸ್ತುತ CEO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇನ್ನು ಕೇಂದ್ರ ಮಾಹಿತಿ ಹಕ್ಕು ಆಯೋಗ, ಕೇಂದ್ರ ಮಾಹಿತಿ ಹಕ್ಕು ಆಯೋಗ ಅಂತಕ್ಕಂಥದ್ದು ಇದು ಅಕ್ಟೋಬರ್ 12, 2005ರಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥದ್ದು. ಪ್ರಸ್ತುತ ಕೇಂದ್ರ ಮಾಹಿತಿ ಹಕ್ಕು ಆಯೋಗದ ಅಧ್ಯಕ್ಷರು ಯಾರಿದ್ದಾರೆ ಅಂದರೆ ಹಿರಾಲಾಲ್ ಸಮರಿಯಾ ಅಂತಕ್ಕಂಥವ್ರು. ಹಿರಾಲಾಲ್ ಸಮರಿಯಾ ಅಂತಕ್ಕಂಥವ್ರು ಕೇಂದ್ರ ಮಾಹಿತಿ ಹಕ್ಕು ಆಯೋಗದ ಅಧ್ಯಕ್ಷರಾಗಿ ನೇಮಕವಾಗಿರ್ತಕ್ಕಂಥವ್ರು. ಅದೇ ರೀತಿ ರಾಜ್ಯ ಮಾಹಿತಿ ಹಕ್ಕು ಆಯೋಗ, ರಾಜ್ಯ ಮಾಹಿತಿ ಹಕ್ಕು ಆಯೋಗ ಅಂತಕ್ಕಂಥದ್ದು ಇದು ಕೂಡ ಸಂವಿಧಾನಿಕವಲ್ಲದ ಸಂಸ್ಥೆಗಳ ಪಟ್ಟಿಯಲ್ಲಿ ಬರ್ತಕ್ಕಂಥವು. ಕೇಂದ್ರ ಜಾಗೃತ ಆಯೋಗ 1964ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇನ್ನು ಲೋಕಪಾಲ ಮತ್ತು ಲೋಕಾಯುಕ್ತ ಸಂಸ್ಥೆಗಳು 2009ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥವು. ಪ್ರಸ್ತುತ ಲೋಕಾಯುಕ್ತರು ಯಾರಿದ್ದಾರೆ ಅಂದರೆ BS Patil ಅಂತಕ್ಕಂಥವ್ರು. BS Patil ಅಂತಕ್ಕಂಥವ್ರು ಪ್ರಸ್ತುತ ಲೋಕಾಯುಕ್ತರಾಗಿ, ಕರ್ನಾಟಕದ ಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ವಲಯ ಮಂಡಳಿ ಅಂತಕ್ಕಂಥದ್ದು, ವಲಯ ಮಂಡಳಿ ಅಂತಕ್ಕಂಥದ್ದು ಇದು ಕೂಡ ಸಂವಿಧಾನಿಕವಲ್ಲದ ಸಂಸ್ಥೆ ಅಂತಕ್ಕಂಥದ್ದು. ಇನ್ನು ರಾಷ್ಟ್ರೀಯ ಭಾವೈಕ್ಯತೆ ಪರಿಷತ್ ಅಂತಕ್ಕಂಥದ್ದು, ರಾಷ್ಟ್ರೀಯ ಭಾವೈಕ್ಯತೆ ಪರಿಷತ್ತು 1961ರಲ್ಲಿ ಸ್ಥಾಪಿಸಲಾಗಿದೆ ಅಂತಕ್ಕಂಥದ್ದು.
ಆತ್ಮೀಯ ಸ್ಪರ್ಧಾ ಮಿತ್ರರು, ಇಲ್ಲಿವರೆಗೆ ನಾವು ಸಂವಿಧಾನಿಕ ಸಂಸ್ಥೆಗಳು ಮತ್ತು ಸಂವಿಧಾನಿಕವಲ್ಲದ ಸಂಸ್ಥೆಗಳು ಅಂತಕ್ಕಂಥ ಒಂದು ಟಾಪಿಕನ್ನು ನೋಡಿದ್ದೀವಿ. ಕೊನೆಯವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.